ಲೇ, ಇದ್ಯಾಕೆ ಹಿಂಗೆ ಹೇಳ್ತಾ ಇದೆಯಾ?
ಹಾಂ ಹ್ಞೂ.
ಅಯ್ಯೋ, ಎಷ್ಟು ಪ್ರೀತಿನಲ್ಲ ನಿಕ್ಕ ನನ್ನ ಮೇಲೆ. ಹಾಂ, ನನಗೆ ಒಂದಿನ ಇಲ್ಲ ಅಂತ ಅಂದ್ಬಿಟ್ಟು ಅಳ್ತಾ ಇದೆಯಲ್ವಾ?
ನೀನು ಇಲ್ಲ ಅಂತಂದ್ರೆ ಏನು? ಓ, ಶಾಶ್ವತವಾಗಿ ಹೊರ್ಟೋಗ್ಬಿಡು, ನನ್ಗೇನಾಗಬೇಕು? ನಾನೇ ಕಳ್ಳೇಳ?
ಅಯ್ಯ, ನಿಮ್ಮ ಅಕ್ಕಷ್ಟು ಬೆಂಕಿ ಕತ್ತಿರ್ಗಳ್ತಾ ಇರೋದೇನಕ್ಕ ಇವಾಗ?
ಸುಶೀಲಿ ಸುಶೀಲಿ.
ಒಂದು ಒತ್ರೆ ಹೆಂಗಿರ್ಬೇಕಾ? ಹಾಂ, ಇರೋ ನಡು ಮುರ್ತೋಗ್ಬಿಡ್ಬೇಕು. ಇವಾಗ ಕಾಲಿಗೆ ಮುರ್ದಾಕಿದ್ದೀನಿ, ಇವಾಗ ನಡು ಮುರ್ದಾಕ್ತೀನಿ.
ಎತ್ತ ಹೊರ್ಟೋಗಿದ್ಯಾ ಅಂತ ಅನ್ಕೊಂಡಿದ್ನೆ. ಇಲ್ಲ ಅಂತಂದ್ರೆ ಎಲ್ಲ ಬಡ್ಡಿ ದುಡ್ಡು ಇಸ್ಕೊಂಬತ್ತಾ ಇರ್ತೀಯಾ, ಯಾರೋ ಕಳ್ಳರು ಸಾಯ್ಸಾಕ್ಬಿಟ್ಟವ್ರೆ ಅಂತ ಅನ್ಕೊಂಡಿದ್ನೆ.
ಓಹೋಹೋ, ಇವೆಲ್ಲನೂ ಅನ್ಕೊಂಡಿದ್ಯೇನೋ ನೀನು? ಇನ್ನ ಏನೇನು ಅನ್ಕೊಂಡಿದ್ದಪ್ಪ?
ಇನ್ನ ಏನೇನೋ ಅನ್ಕೊಂಬಿಟ್ಟಿದ್ದೀನಮ್ಮ. ಹ್ಞೂ.
ಅದೇ ಕೇಳ್ತಾ ಇದ್ದೀನಲ್ಲ, ಏನೇನು ಅನ್ಕೊಂಡೆ ಅಂತ ಬೊಗಳು.
ಏನೋ ನಮಗೆ ತಿಳಿದ್ರೆ ಯಾರ ಹತ್ರನ ಅಕ್ರಮ ಸಕ್ರಮ ಇಟ್ಕೊಂಡು ಅವ್ರನ್ನ ಕರ್ಕೊಂಡು ಏನೋ ಓಡೋಗ್ಬಿಟ್ಟೇನೋ ಅಂತ ಅನ್ಕೊಂಡೆ.
ಅಯ್ಯೋ, ನೀನು ಬಾಯ್ಕ ಒಣ್ಣಾಕ ನಿಂಕ ಬರಬಾರ್ದು ರೋಗ ಬಂದು ಒತ್ಕೊಂಡು ಹೋಗ. ಏನೋ ಹಿಂಗೆ ಮಾತಾಡ್ತಾ ಇದೆಯಲ್ಲೇ? ನಿಯತ್ತಾಗಿದ್ದೀನಲ್ಲೇ ನಾನು. ಹಾಂ.
ಏನು ನೀ ಆಯ್ತೋ ಏನೋ ಹೋಗು, ನಿಂದೊಂದು ಊರು ಬಾಯಿ. ನಿನ್ನಿಂದ ಇದ್ದಿದ್ದು ಒಬ್ಬ ತಂಗಿ ಮನೆಗೂ ಹೋಗೋಕ್ಕಾಗಲ್ಲ. ಹ್ಞೂ, ನೀನು ಇದ್ರಷ್ಟು ಹೋದ್ರಷ್ಟು. ನೀನು ಬಾಯ, ಅಯ್ಯೋ ಭಗವಂತ, ಅವಳು ಇಲ್ಲಿಗೆ ಬರಂಗಿಲ್ಲ, ನೀನು ಅಲ್ಲಿಗೆ ಹೋಗಂಗಿಲ್ಲ.
ಏ, ನನ್ನ ಮಗಳು ನಾನು ಹೋಗಿ ನೋಡ್ಕೊಂಡ್ ಬರ್ತಾನೆ ಇರ್ತೀನೋ. ಅವಳು ಬರ್ದಿದ್ರೆ ಏನಂತೆ, ಹೋಗಿ ಮಾತಾಡ್ಸ್ಕೊಂಡ್ ಬರ್ತೀನಿ ನಾನು. ಏನು ಅವ್ರ ಮನ್ಗೆ ಹೋಗೋದು? ಏನು ಹೇಳೋ, ಅವ್ರ ಮನ್ಗೆ ಹೋಗೋದು? ಮಾನ ಮರ್ಯಾದೆ ಬಿಟ್ಟೋಗೋ. ಪ್ರತಿ ಒಂದಕ್ಕೂ, ಹ್ಞೂ, ಪ್ರತಿ ಒಂದಕ್ಕೂ ಜಗಳ. ಮಧು ಮನೆಗೆ ತೆಗೆದ್ಬಿಟ್ರು ಜಗಳ. ಹ್ಞೂ.
ಅವ್ರು ಹೇಳಿದ್ದು ನಾಲ್ಕು ಥರ ಪಲ್ಯಗಳು ಮಾಡಿಸಿ, ಪಲಾವ್ ಮಾಡಿಸ್ರಿ, ಒಬ್ಬಟ್ಟಿಗೆ ಮಾಡಿಸ್ರಿ ಅಂತ. ನೀನೇನು ಮಾಡಿದೆ? ಹಾಲು ಒಬ್ಬಟ್ಟು ಮಾಡಿಸ್ದೆ, ಒಂದೇ ಒಂದು ಹೆಸರು ಬೇಳೆ ಮಾಡಿಸ್ದೆ. ಇನ್ನು ಜಗಳ ಮಾಡಿದ್ರೆ ಸುಮ್ಮನೆ ಇರ್ತಾರ ಅವರು? ಸುಮ್ಮನೆ ಇರ್ತಾರ ಹೇಳು?
ಲೇ, ಏನು ಹಾಲೊಬ್ಬಟ್ಟು ಚೆನ್ನಾಗಿರಲ್ಲ? ಹಾಂ, ಪಾನಕ ಮಾಡಿಸಿ ದೊಡ್ಡ ತಪ್ಪಲೆಕ ಅದ್ರಕ್ಕ ಚಪಾತಿಗಳು ವಸ್ತು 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 ಸುಟ್ಟಿ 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 ಅದ್ರಕ್ಕ ಹಾಕ್ಸಿರೋದು. ಹ್ಞೂ, ಅದು ಒಬ್ಬಟ್ಟೆ, ಅದನ್ನ ಹಾಲೊಬ್ಬಟ್ಟು ಅಂತಾರೆ.
ಪಾನಕ ಮಾಡಿ ಪೂರಿಗೆ ಸುಟ್ಟು ಸುಟ್ಟು ಅದ್ರ ಹಾಕೋದು ನಾನು ನೋಡ್ತೀನಿ. ನೀನು ಚಪಾತಿಗೆ ಸುಟ್ಟಿ ಕಿತ್ತಿ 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 ಅದ್ರ ಹಾಕಿದ್ರೆ ಅವ್ರು ಸುಮ್ಮನೆ ಇರ್ತಾರಾ?
ಲೇ, ಇವಾಗೇನು ನನ್ನ ಮಗಳು ಇಲ್ಲಿ ಬಂದು ಏನು ಪಡ್ಸಾಕ್ಬೇಕು? ಅವ್ರ ಅತ್ತೆ ಮನೆಗೆ ನೆಮ್ಮದಿಗೆ ಅವಳಲ್ಲ ಬಿಡ ನೀನು.
ಅಯ್ಯೋ ಹೋಗಿ ನೀನು ಬೈಕ್ ಮಣ್ಣಾಕ.
ಲೇ ಪ್ರಸಾದ,
ನಾಕೊಂದಷ್ಟು ಕಾಸು ಕೊಡು. ಹ್ಞೂ, ಹೋಗಿ ನನ್ನ ತಂಗಿನ ಮಾತಾಡ್ಸ್ಕೊಂಬರ್ತೀನಿ.
ತಂಗಿನ ಮಾತಾಡ್ಸ್ಕೊಂಬತ್ತೀವ, ಆ ಸುಶೀಲಿಂದನೇ ಓದ್ತೀವ? ಯಾರು ತಿಳಿತ್ವ?
ನಿನ್ನ ಹತ್ರ ನೆಮ್ಮದಿಯಾಗಿ ಯಾರು ಅವ್ರು ಹೇಳು, ಯಾರು ಅವರೇ ನೆಮ್ಮದಿಯಾಗಿ ನಿನ್ನ ಹತ್ರ?
ಲೇ, ನನ್ನ ಮಗಳ ಸುದ್ದಿ ನಿನಗೆ ಬೇಕಾಗಿಲ್ಲ, ನನ್ನ ಮಗಳ ಸುದ್ದಿ ನಿನಗೆ ಬೇಕಾಗಿಲ್ಲ ಆಯ್ತಾ? ಅವಳೆಲ್ಲೋ ನೆಮ್ಮದಿಯಾಗ ಅವಳೆ, ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಲೇ ಚಂದ್ರಿ,
ಏನತ್ತೆ?
ಬಾರ ಇಲ್ಲಿ, ಬಂದು ಇಷ್ಟೊತ್ತಾಯ್ತು. ಏನು ಮಾಡ್ತಾಳಲ್ಲ ಮತ್ತೆ? ಯಾವಾಗ ಬಂದೆ ಏನು ಅಂತ ಮಾತಾಡೋದು ಬೇಡ, ಒಳಗೆ ಸೇರ್ಕೊಂಬಿಟ್ಟಿದ್ಯಾ?
ಇದೇನತ್ತೆ ಬ್ಯಾಗ್ಗಳು?
ಆ ನಮ್ಮ ಅಣ್ಣ ಗೃಹ ಪ್ರವೇಶಕ್ಕೆ ನಂಗೊಂದು ಸೀರೆ ನಿಂಗೊಂದು ಸೀರೆ ಕೊಟ್ಟವನೆ.
ಅದ್ಯಾರೋ ನಿಮ್ಮನ್ನು ಹೊಸ್ದಾಗಿ ಉಟ್ಕೊಂಡಿರೋನು?
ಲೇ ಜಾಸ್ತಿ ಸದ್ದು ಬಿಡ್ತೀನಿ ಮಕ್ಕ, ನಮ್ಮ ಅನ್ಸುದ್ದಿ ಏನೋ ಮಾತಾಡಿದ್ವಿ ಅಂದ್ರೆ. ಇಂದಳೆ ನಿಂಗೊಂದು ಸೀರೆ ನಂಗೊಂದು ಸೀರೆ. ಹ್ಞೂ.
ಆ ಪಕ್ಕದ ಮನೆ ಅನು ಅನು ಅನು.
ಅವಳ ಅವಳ ಕಿತ್ತೋದಳು ನಮ್ಮ ಪಕ್ಕದ ಮನೆಗೆ ಅನು ಅಂತಿರೋಳು.
ಅದೇ ಅನು, ಅನ್ಸಿ ಅಮ್ಮನ.
ಹಾಂ.
ಬಂದಿದ್ಲಿ ಇವಾಗ.
ಏನಕ್ಕ, ಏನೇ ಕಟ್ ಕಳಿಸ್ತೆ ಅವಳ್ಕ?
ಅಯ್ಯೋ ಕಾಪಿ ಕೊಡು ಕಾಪಿ ಕೊಡು ಅಂತಾನೆ, ಇವಳಿಗೆ ಕೊಡಲ್ಲ. ಹ್ಞೂ, ಅಯ್ಯಮ್ಮನ ಹಂಗೆ ಹೊರಟೋದ್ಲು.
ಕಾಪಿ ಕೊಡ್ತಾರೆ ಕಾಪಿ ಅವಳ ಮೂತಿಕ.
ಇವಳ ಚಂದ್ರಿನ ಕೇಳಿದ್ಲು, ನಿಮ್ಮ ಅತ್ತೆ ಹತ್ತೋದ್ಲು ಅಂತ, ಎಲ್ಕೋ ಹೋಗೋಳೆ ಅಂತಂದು. ಅವಳು ಹೇಳಿದ್ಲು, ಬಡ್ಡಿ ಕಾಸು ಇಸ್ಕೊಂಡ್ ಬರ್ತಾ ಇರ್ತಾಳೆ, ಜನಗಳ ಹತ್ರ ಬಾಯಿ ಬರ್ಕೊಂಡು ಆ ಕಾಸನ್ನ ಕಿತ್ಕೊಂಡು ಯಾರೋ ಸಾಯಿಸ್ಬಿಟ್ಟು ಹತ್ತು ಬಿಸಾಕಿರ್ತಾರೆ ಅಂತ ಹೇಳಿದ್ಲು.
ಅಯ್ಯೋ, ಅವಳ ಮಖಕ್ಕೆ ನಾನು ಎಕ್ಕಡೆ ಹಾಕ್ತು ಚಿತ್ರಂಗಿ. ಅವಳನ್ನ ಸುಮ್ಮನೆ ಬಿಡ್ತೀನಿ ಅನ್ಕೊಂಡಿದ್ದೇನು?
ಅಯ್ಯೋ, ಏನೋ ಕಂಡು ಬಿಡತ್ತೆ, ನೀವು ಕಾಣಿಸಿಲ್ಲಲ್ಲ, ಅದಕ್ಕೆ ಅಮ್ಮನ ಬಂದು ಕೇಳಿದ್ಲು.
ಇವತ್ತು ಈ ಮಾತಂದು ನಾಳೆ ಇನ್ನೊಂದು ಮಾತಂತಾಳೆ, ಅದು ಯಾವನ ಜೊತೆಗೆ ಓದ್ತಾ ಇದ್ಲು ಅಂತಾಳೆ. ಅವಳು ನಿಷ್ಕೆ ಬಿಟ್ರೆ ಆತದ. ಇಂದ ಬ್ಯಾಗ್ಗಳಿಂದ, ಇಂದ ಬ್ಯಾಗುಗಳು. ಆ ಬ್ಯಾಗ ದುಡ್ಡಿರೋದು ನನ್ನ ಬ್ಯಾಗು, ದುಡ್ಡಿಲ್ದಿರೋದು ನಿಂದು.
ದುಡ್ಡ ನಂಗೆ ಕೊಡಮ್ಮ, ಒಂದಷ್ಟು ಕೊಡಮ್ಮ ದುಡ್ಡು.
ನಿಂಕೇನಕ ಕುಂಡ್ ಮಗನೇ, ನಿಂಕೇನಕ ದುಡ್ಡು ಬೇಕೇನ ನಿಂಕ?
ಹ್ಞೂ ಬೇಕಮ್ಮ.
ಲೇ, ಇಷ್ಟೊತ್ತನ ಗಾಡಿ ನಿಲ್ಸದ್ಕ? ಏ ಪ್ರಸಾದ, ಲೇ ಚಂದ್ರಿ, ಒಳಗೋಗಿ ಒಂದು ತಟ್ಟೆ ಎತ್ಕೊಂಬೋಗುವ.
ಏನಕ್ಕತ್ತೆ ತಟ್ಟೆ?
ಏನಕ್ಕಂದ್ರೆ ನಿಮ್ಮ ಯಜಮಾನ್ ಕೈ ಕೊಟ್ಬಿಟ್ಟು ದೇವಸ್ಥಾನ ಮುಂದೆ ಕುಳಿಸ್ತೀನಿ. ಹೋಗೋರು ಬರೋರು ಕಾಸು ಹಾಕ್ತಾ ಇರ್ತಾರೆ, ಹೆಂಗೋ ದೇವಸ್ಥಾನಕ್ಕೆ ಬರ್ತಾ ಇರ್ತಾರಲ್ಲ, ಕಾಸು ಹಾಕ್ತಾರೆ. ಹಾಂ, ಒಂದು 100 ರೂಪಾಯಿ ಅವನಿಗೆ ಕಂಡ್ಲಿ, ಇನ್ನು ಮಿಕ್ಕಿದ್ ನಮ್ಗೆ ಕೊಡ್ಲಿ.
ಅಯ್ಯೋ ಅತ್ತೆ, ಯಾರನ್ನ ಬೈಕಣಲ್ಲ.
ಏಯ್, ಆಡ್ಕೊಳ್ಳೋರು ಬೈಕೊಳ್ಳೋರು ಯಾರು ನಮ್ಮ ಕಷ್ಟ ಸುಖ ನೋಡಲ್ಲೇ. ಹ್ಞೂ, ಇವಾಗ ಅವಳು ಯಾವಳ ಬಂದಿದ್ಲು ಅಂದಲ್ಲ ಸುಪ್ನಾತಿ, ಅವಳ ಹತ್ರ 10 ರೂಪಾಯಿ ಗಿಡ್ಸ್ಕೊಂಬ ನೋಡೋಣ, ಗಿಡ್ಸ್ಕೊಂಬರ ನೋಡೋಣ 10 ರೂಪಾಯಿ. ಎಲ್ಲ ಅವಳು ಮಾತಾಡೋಳೆ. ಹ್ಞೂ, ಯಾವಮ್ಮನು ಕಷ್ಟ ಸುಖ ನೋಡೋಳಲ್ಲ, ಮಾತಿಗೇನು ಮಾತಾಡ್ತಾರೆ. ಲೈ ಎದ್ರ ತಟ್ಟೆ ಇಟ್ಕೊಳ್ಳ, ಕೇಕ ಇಟ್ಕೊಳ್ಳ ತಟ್ಟೆ. ಆ ದೇವಸ್ಥಾನದಾಗ ಕುತ್ಕೊಳ್ಳಲ್ಲ, ಅಂಗಡಿಗಳವಲ್ಲ, ಅಂಗಡಿಗಳ ಹತ್ರನೂ ಹೋಗಿ ಕೇಳಿ ಹಾಕ್ತಾರೆ. ನಂಗೆ ಕಾಲಾಗ್ಲಿಲ್ಲಪ್ಪ, ನಂಗೆ ಕಾಸು ಬೇಕು ಅಂತೇಳು, ಹಾಕ್ತಾರೆ.
ಕೊಡುತ್ತೆ ಬ್ಯಾಗುಗಳು.
ಹುಷಾರು, ಕಾಸದೆ 15,000 ಅದೇ.
ಹ್ಞೂ ಸರತ್ತೆ.
ಅಲ್ಲ ಕಿತ್ತು ನನ್ನ ಸೌತಿಯೇ. ಲೇ ಅನ್ಸಿಯೇ, ಇವತ್ತು ನಿನಗೆ ಪರಕೆ ಪೂಜೆನೇ ಮಾಡೋದು.
ಅತ್ತೆ, ಏನತ್ತೆ ಇಷ್ಟೊಂದು ಕಾಸು? ಅತ್ತೆ, 15,000 ಅಂದರೆ ಏನು ಇಷ್ಟೊಂದು ಕಾಸದೆ?
15,000ನೇ?
ಇಲ್ಲ ಅತ್ತೆ, ಇನ್ನೂ ಜಾಸ್ತಿನೇ ಅದೇ. ಇಲ್ಲೋಡತ್ತೆ, ಎಷ್ಟೊಂದು ಕಾಸಿದೆ.
ಅಯ್ಯೋ, ಹುಡುಗಿ ಬ್ಯಾಗಕ್ಕೆ ಹಾಕಿದ್ಲು. ಆ ಅಪ್ಪನ ಕೇಳಿದ್ನು ನಮ್ಮಣ್ಣ, ಹಾಕಿದ್ಯೇನಮ್ಮ ಅಂತ. ಹ್ಞೂ ಅಂತಂದ. ಓ, ಎಷ್ಟು ಸಿಕ್ಕಿದ್ರೆ ಅಷ್ಟು ಬಾಸ್ ಹಾಕ್ಬಿಟ್ಟಿದ್ದಂಗೆ ಅವಳೆ.
ಯಾರತ್ತೆ?
ಅಯ್ಯೋ, ನಮ್ಮ ಹತ್ರ ಬಡ್ಡಿ ಕಾಸಿಸ್ಕೊಂಡು ಹೋದ್ರಲ್ಲ ಚಂದ್ರಿ, ಶಾನ್ ಬೋಗ್ರು ಅವರು. ಅಯ್ಯೋ, ಏನಮ್ಮ ಇಷ್ಟೊಂದು ದುಡ್ಡು? ಹಾಂ, ಇಲ್ಲ ಕುಡಿತೆ, ಭದ್ರವಾಗಿ ಬಿರುವಾಗಿ ಇಕ್ತೀನಿ. ಏ ಅಣ್ಣ, ಯಾಕೋ ಬಾಯ್ ಬಿಟ್ಕೊಂಡು ಹಿಂಗೆ ಕೂತಿದ್ಯಾ? ಕೊಡಮ್ಮ, ಎತ್ತಿಕ್ತೀನಿ ಕೊಡು ಭದ್ರವಾಗಿ.
ಅತ್ತೆ, ಸೀರೆಗಳು ಎಷ್ಟು ಚೆನ್ನಾಗವತ್ತೆ.
ಅಯ್ಯೋ, ಸೀರೆಗಳೇ ನೋಡ್ದೆ, ಆ ಮನೆಗಳು ನೋಡ್ಬೇಕಮ್ಮ, ಆ ಮನೆಗಳು ನೋಡಬೇಕು. ಹ್ಞೂ ಲೇ ಚಂದ್ರಿ, ಮೂಟಿಗೆ ಮೂಟಿಗೆ ತುಂಬಿಕ್ಕವ್ರಲ್ಲ ದುಡ್ಡು ಅವ್ರ ಮನೆಗ.
ಹೌದೇನತ್ತೆ?
ಅಲ್ಲ, ಅಷ್ಟು ದುಡ್ಡಿಕ್ಕೊಂಡು ಈ ಅಪ್ಪನ ನನ್ನ ಹತ್ರ 10 ಲಕ್ಷ ರೂಪಾಯಿ ಇಸ್ಕೊಂಡೋಗೋನಂತಂದ್ರೆ ಏನಮ್ಮ, ನಂಗೆ ಏನು ಅರ್ಥನೇ ಆಗ್ತಾ ಇಲ್ಲ. ಆ ಮನೆಗಂತೂ ಎಲ್ಲರೂ ಊಟ ತಿನ್ನೋ ಕಾಫಿ ಕುಡಿ, ಊಟ ತಿನ್ನೋ ಕಾಫಿ ಕುಡಿ. ಹ್ಞೂ, ಒಂದು ನಿಮಿಷ ಯಾರು ಮಾತಾಡ್ಸಲ್ಲ ಅನ್ನಂಗೆ ಇಲ್ಲಮ್ಮ. ಆ ಮಕ್ಕಳಾದ್ರೆ ಅಜ್ಜಿ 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 ಅಂತ ಕೈ ಕಾಲು ಕಾಲು ಸಿಕ್ಕುತ್ತಾ ಇರ್ತವೆ. ಆ ಸಾವಿತ್ರಿ ಅಂತ ಒಬ್ಬ ಹುಡುಗಿ ಅವಳೆ ನಿನ್ನಂಗೆ, ಅವಳು ಹಂಗೆ ಚಿಕ್ಕಮ್ಮ ಚಿಕ್ಕಮ್ಮ ಊಟ ತಿನ್ನು ಚಿಕ್ಕಮ್ಮ, ಹಂಗೆ ಹಿಂಗೆ ಕಷ್ಟ ಸುಖ ಎಲ್ಲ ಮಾತಾಡ್ತದಮ್ಮ. ಆ ಮನೆ ಮನೆ ಅಲ್ಲ, ಸ್ವರ್ಗನೇ ಅದು. ಹ್ಞೂ, ವಯಸ್ಸಾಗಿರೋ ಒಬ್ಬ ಎಮ್ಮನವಳೆ ಗುಂಡಮ್ಮನ, ಆ ಎಮ್ಮನೂ ಅಷ್ಟೆ. ಹ್ಞೂ, ಬಂಗಾರಿಯೇ ಬಂಗಾರಿಯೇ ಅಂತ ಇರ್ತಾಳೆ. ನಂಗೆ ಬರೋಕ್ಕೆ ಇಷ್ಟನೇ ಇಲ್ಲ. ಏನು ಮಾಡೋದಮ್ಮ, ಮನೆಗೆ ನಾನೇ ಇರೋದು, ಏನು ಮಾಡೋಕ್ಕಾಗಲ್ಲ. ಈ ನನ್ನ ಮಗನು ಒಬ್ಬನ ಸರಿಯಾಗಿದ್ದಿದ್ರೆ ಇವತ್ತು ನನಗೆ ಈ ಪಜ್ಜಿತಿನೇ ಇರ್ತಾ ಇರಲಿಲ್ಲ. ಈ ನನ್ನ ಮಗನ ಮನೆಗೆ ದೊಡ್ಡ ಮಗನಾಗಿ ಏನು ಉದ್ಧಾರ ಮಾಡ್ತಾವ ನೀವು? ಇವನು ಹೊಟ್ಟೆ ಉದ್ಯೋಗ. ಹಾಂ, ವಯಸ್ಸಾದ ಕಾಲದಾಗ ನಮ್ಮ ಅಮ್ಮನ ಎಲ್ಲೋ ಒಂದೆರಡು ದಿವಸ ಕಾಲಾಕ್ಲಿ ಅನ್ನೋ ಇದೇ ಇಲ್ಲ. ಅವಳಿಂದ ಇವಳಿಂದ ಅವಳಿಂದ ಇವಳಿಂದ ಓದ್ತಾ ಇರ್ತಾನೆ.
ಮನೆಗ ಇದ್ರೆ ಇನ್ನಾರು ಅಷ್ಟೊತ್ತಿರ್ಬೇಕು ಅನ್ಸುತ್ತೆ. ಮನೆಯಿಂದ ಈಚೆಗೆ ಬರೋಕ್ಕೆ ಇಷ್ಟ ಇಲ್ಲ, ಬಲವಂತವಾಗಿ ಬಂದಿದ್ದೀನಿ ನಾನು.
ಲೇ ಪ್ರಸಾದ, ಎಲ್ಲ ಇದ್ದ ಇಷ್ಟಿನಿಂದ?
ನಾನಾ ಸಿದ್ದಾಪುರ. ಮಾಮಿ ಬಾಯ್ ಬಾಯ್. ಲೇ ಯಾಕೋ? ಏ ನಾನು ಹೋಗ್ಬೇಕು, ನನ್ನ ಕೆಲಸ ಇದೆ ಮಾಮಿ. ಲೇ ಎಲ್ಲಿ ಹೋಗ್ತಾ ಇರೋದು ಇವಾಗ ನೀನು? ಊರಿಗೆ ಗೃಹಪ್ರವೇಶ ನಾಳೆ ಅಂದಂಗೆ ಹೋದ್ರೆ ಆತೈತೆ, ಬಾರ ನೀನು. ಇಲ್ಲ ಇಲ್ಲ, ಮಾವ ಹೇಳೋರೆ ಬೇಗ ಬಂದ್ಬಿಡು ಅಂತ, ನಾನು ಹೋಗ್ಬೇಕು, ನನ್ನ ಕೆಲಸ ಐತೆ. ಅದೇ ಊಟದ ಎಲೆಗಳು ಎಲ್ಲ ತಗೊಂಬರ್ಬೇಕಂತೆ. ಲೇ ಅವ್ರ ಮನೆಗೆ ಅವರೇ ಮಾಡ್ಕೊಂತಾರೆ, ನಿಂಗೆ ಯಾಕೆ ಬಾರ? ಏ ಹೋಗೋ ಪ್ರಸಾದ ಬಾರ. ಮಾಮಿ ನನಗೂ ನನ್ನ ದೋಸ್ತಗೂ ಇಷ್ಟಿಷ್ಟು ಕೆಲಸ ಅಂತ ಒಪ್ಸವ್ರೆ, ನಾವು ಅದನ್ನ ಮುಗಿಸ್ಬೇಕು. ನಮ್ಗೇನು ಕೆಲಸ ಒಪ್ಸವ್ರೆ ಅದನ್ನ ಮುಗಿಸ್ಬೇಕು ನಾನು.
ಲೇ ಪ್ರಸಾದ, ಎಲ್ಲಿಗೆ ತನ ಕೇಳವ್ರೆ ನನಗ?
ಹ್ಞೂ.
ನಾನು ಎತ್ತಾಕಕ್ಕೆ ಬರ್ತೀನಿ, ನಾನು ಕರ್ಕೊಂಡೋಗ್ಲೇ. ಹ್ಞೂ, ಸುಶೀಲಿನು ಅದೇ ಊರಾಗಲ್ಲ ಇರೋದು, ನಾನು ಕರ್ಕೊಂಡೋಗ. ನೀನು ಎಲ್ಲಿಗೆ ತಗೊಂಬ, ನಾನು ಎತ್ತಾಕ್ತೀನಿ.
ನೀನು ಹೋಗ್ತೇನೆ ಅಷ್ಟು ಬಿಡ, ಎಂಜಿಲೆಲ್ಲ ಎತ್ತಕೊಂತದ್ದೆ ನಿನ್ಗೆ ಹೋಗ್ತೆ, ನಿನ್ನ ಮಕ್ಕಷ್ಟು ಬೆಂಕಿಕ್ಕ.
ಲೇ ಲೇ, ನಾನು ಬರ್ತೀನಿ, ನಾನು ಕರ್ಕೊಂಡೋಗ.
ಹಾಂ ನಾಳೆ ಬರ್ತೀನಿ, ನಾಳೆ ಬರ್ತೀನಿ.
ಲೇ ಹೋಗ್ಬೇಡ, ಲೇ ಲೇ ಲೇ.
ಹುಷಾರಾ, ಕಾಸೇನ ಬೇಕೇನಾ? ಬೇಡ ಬೇಡ, ನನ್ನ ದೋಸ್ತ್ ಕೊಟ್ಟವನೆ ಐತೆ ಕಾಸು. ಲೇ ಪೆಟ್ರೋಲ್ ಹಾಕ್ಸ್ಕೊಂಡಾಗ ಅವ್ರದ್ದು ಗಾಡಿ ಬೈಕೊಂಡಾರು. ಐತೆ ಮಾಮಿ ಪೆಟ್ರೋಲ್ ಈ ಗಾಡಿಯಲ್ಲಿ. ಬಾಯ್. ಹಿಂದೆ ಇಲ್ಲ ಮುಂದೆ ಇಲ್ಲ ಅಂತ ಅನ್ಕೊಂಡಿದ್ನೆ, ಯಾರು ಇಲ್ಲೇ ಇಲ್ಲಲ್ಲಪ್ಪ ನಮ್ಮ ಸಂಬಂಧಿಕರು ಅಂತ. ದೇವ್ರಿಗೆ ಸಿಕ್ಕದಂಗೆ ಸಿಕ್ಕವನೆ. ಹ್ಞೂ ನನ್ನ ಮಗುನ ಅವನು ಯಾವನ ದಂಡಿಗೆ ಇರೋನು ಅಂತ ಮಾಡಿಕೊಟ್ರೆ ಅವನು ಹೊಟ್ಟೆ ಉರ್ದಾಗ ಊಟ ಮನೆಗೆ ಕಳಿಸ್ನು. ಹುಟ್ಟದ ಮನೆ ಅನ್ನೋದು ನೋಡೇ ಇಲ್ಲ ನನ್ನ ಮಗಳು ಮದುವೆಯಾಗಿ ಹೋಗಿತ್ತಾಗಿಂದ. ಆ ಮದುವೆ ಮನೆಗೆ ಜಗಳ ತೆಗೆದ್ಬಿಟ್ಟು ಅವರು ಹೊಟ್ಟೆಗ್ಲುರ್ದೋಗ, ಅವ್ರಿಗೆ ಬರಬಾರ್ದು ಬಂದು ಹೋಗ.
ಅವ್ರು ಹೇಳಿದ್ದು ನಾಲ್ಕು ಥರ ಪಲ್ಯ ಒಬ್ಬಟ್ಟು ಮಾಡ್ಸಂತ. ನೀನು ಮಾಡ್ಸಿದ್ದೇನೋ ಹೆಸರು ಬೇಳೆ ಇದು ಏನೋ ಹಾಲು ಒಬ್ಬಟ್ಟು ಮಾಡಿಸಿದ್ಯಾ? ಹ್ಞೂ, ಅದಕ್ಕೆ ಅವ್ರು ಜಗಳ ಕಿತ್ರು.
ಲೇ ಕುಂಟ ಕುಂಟ ಕೂರ್ಗ್ಯಾ, ಬಾಯಿ ಮುಚ್ಕೊಂಡು ಕೂತ್ಕೊಳ್ಳ. ಇವಂದೊಂದು ಸಾವಿನಂಕ.
ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಮನದಲ್ಲಿ ಮನ ಮಾಡಿ ಆಡುವೆ, ಸುಶೀಲಿ ಎಲ್ಲಿರುವೆ?
ಬತ್ತೀನಿರೋ ಬತ್ತೀನಿರೋ, ಪರ್ಕೆ ಎತ್ಕೊಂಡ್ ಬತ್ತೀನಿರ. ಕಾಲು ಮುರಿದ್ರು ನಿಂಗೆ ಮಾನ ಮರ್ಯಾದೆ ಇಲ್ಲಲ್ವ? ಮುಂದುವರಿಯುವುದು.